ಸರ್, ಏನ್ ಸಮಸ್ಯೆ ಆಗ್ತಾ ಇದೆ ಸರ್?
ಸಮಸ್ಯೆ ಅಂತ ಹೇಳಿದ್ರೆ ಹೇಗಿದೆ, ಇದು ನಾಲಾ ಬೃಹತ್ ಆಕಾರದ ನಾಲಾ ಇದೆ. ಆ ನಾಲಾ ತುಂಬಿ ನಮ್ಮ ದೇವಸ್ಥಾನ, ಪವಿತ್ರ ದೇವಸ್ಥಾನ, ಪುರಾತನವಾದಂತಹ ದೇವಸ್ಥಾನ, ನಮ್ಮ ಶ್ರೀ ತುಳಜಾಭವಾನಿ ದೇವಸ್ಥಾನ ಆವರಣದಲ್ಲಿ ಕಲುಷಿತ ನೀರು ಬಂದು ಇಲ್ಲಿ ಒಂದು ನಮೂನೆ ಎಂತ ವಾತಾವರಣ ಅಂತ ಹೇಳಿದ್ರೆ ನಾವು ದೇವಸ್ಥಾನದಲ್ಲಿ ಇದೇವೋ ಅಥವಾ ಇಲ್ಲವೋ ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗ್ತಾ ಇದೆ. ತಾವು ದಯವಿಟ್ಟು ಒಮ್ಮೆ ಇದು ಮಳೆ ಬಂದಾಗ ತಾವು ಎಲ್ಲ ಬಂದು ನೋಡ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ಕೋತೀನಿ. ಶಾಸಕರಿಗೂ ವಿನಂತಿ ಮಾಡ್ಕೋತೀನಿ, ಸಂಸದರಿಗೂ ನಾನು ವಿನಂತಿ ಮಾಡ್ಕೋತೀನಿ. ತಾವು ಬಂದು ಇಲ್ಲಿ ನೋಡ್ಬೇಕು, ಏನು ವಾತಾವರಣ, ಏನು ಪರಿಸ್ಥಿತಿ ಆಗಿದೆ, ಯಾವ ರೀತಿ ಭಕ್ತರು ಬಂದಂತ ಇಲ್ಲಿ ನಮ್ಮ ದೇವಸ್ಥಾನಕ್ಕೆ ಬಂದಂತ ಭಕ್ತರು ಯಾವ ರೀತಿ ಪರದಾಡ್ತಾ ಇದ್ದಾರೆ, ಯಾವ ರೀತಿ ಅವರು ದರ್ಶನ ತಗೊಂಡು ತಮ್ಮ ಗಲೀಜ ಕಲುಷಿತವಾದ ನೀರಿನೊಳಗೆ ಕಾಲಿಟ್ಟು ಒಳಗೆ ದೇವಸ್ಥಾನದಲ್ಲಿ ಪ್ರವೇಶ ಮಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ದಯವಿಟ್ಟು ಇದಕ್ಕೆ ಶಾಶ್ವತ ಪರಿಹಾರವನ್ನು ತಾವು ಒದಗಿಸ್ಬೇಕಂತ ಹೇಳಿ ನಾನು ಈ ಒಂದು ಇದರ ಮುಖಾಂತರ ನಾನು ನಿಮಗೆ ವಿನಂತಿ ಮಾಡ್ಕೋತೇನೆ.
ಸರ್, ಎಷ್ಟು ವರ್ಷ ಸರ್ ಸಮಸ್ಯೆ ಇದೆ?
ಈ ಸಮಸ್ಯೆ ಸುಮಾರು 30 ವರ್ಷಗಳಿಂದ ಇದೇ ಸಮಸ್ಯೆ ಇದೆ. ಅವಾಗ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನೀರು ಇಲ್ಲಿ ಹರಿದಿತ್ತು. ಈಗ ಸುಮಾರು ಒಂದು 10 ವರ್ಷದಿಂದ ಯಾವ ರೀತಿ ಅಂತ ಹೇಳಿದ್ರೆ ಒಂದು ನಮೂನೆ ಇಲ್ಲಿ ಒಂದು ಏನಾರ ನಾಲಾನೇ ನಿರ್ಮಾಣವಾಗಿದೆ ಏನೋ, ಹೊಸದಾಗಿ ನಾಲಾ ಇಲ್ಲಿ ನಿರ್ಮಾಣ ಮಾಡಿದ್ದಾರೇನೋ ಆ ರೀತಿ ಇಲ್ಲಿ ಕಲುಷಿತ ನೀರು ಹರಿದಾಡ್ತಾ ಇದೆ.
ಸರ್, ಈಗಾಗಲೇ ಮಹಾಪೌರರು, ಉಪಮಹಾಪೌರರು ತಮ್ಮದೇ ಸಮಾಜದಿಂದ ಆಗಿದ್ರು. ಆ ಒಂದು ಕಾಲಘಟ್ಟದಲ್ಲಿ ಕೂಡ ಆಗಿಲ್ಲ. ಅದ್ರ ಬಗ್ಗೆ ಏನ್ ಹೇಳ್ತಾರೆ?
ಅಲ್ಲ, ಅವ್ರು ಮಾಡ್ಬೇಕಿತ್ತು. ನಮ್ದೇ ಸಮಾಜದಂತ ನಮ್ಮ ಒಬ್ರು ಮೇಯರ್ ಆದ್ರು, ಆಮೇಲೆ ಉಪ ಮೇಯರ್ ಆದ್ರು, ಅವರು ಸಹ ಆ ಟೈಮ್ದೊಳಗ ಏನೈತಿ ಆ ಪರಿಸ್ಥಿತಿ ಏನಿತ್ತು ಅವ್ರಿಗೆ ಅರಿವಾಗ್ಬೇಕದು. ನಾನು ಏನ್ ಹೇಳೋದು, ಇದು ಪರಿಹಾರ ಕಾರ್ಪೊರೇಟರ್ ಲೆವೆಲ್ ಆಗ್ಲಿ ಅಥವಾ ಉಪ ಮೇಯರ್ ಲೆವೆಲ್ ಆಗ್ಲಿ ಅಥವಾ ಮೇಯರ್ ಲೆವೆಲ್ ಆಗ್ಲಿ, ಈ ಸಮಸ್ಯೆ ಅಲ್ಲ ಇದು. ಇದು ಬಹಳ ದೊಡ್ಡ ಸಮಸ್ಯೆ ಇದೆ. ಇದಕ್ಕೆ ಅನುದಾನವೂ ಸಹ ಬಹಳಷ್ಟು ಅನುದಾನ ಇದಕ್ಕೆ ಬೇಕಾಗ್ತದೆ. ನಾನೇನ್ ಹೇಳುದು, ಸರ್ಕಾರ ಇವತ್ತು ಸರ್ಕಾರ ಇದಕ್ಕೆ ಗಮನ ಹರಿಸ್ಬೇಕು. ರಾಜ್ಯ ಸರ್ಕಾರವೂ ಸಹ ಒಂದು ಇದಕ್ಕಾಗಿನೇ ಒಂದು ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿ ಈ ಒಂದು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳುವಂತ ಇದು ಮಾಡ್ಬೇಕಂತ ಹೇಳಿ ನಾನು ಸರ್ಕಾರಕ್ಕೂ ಸಹ ನಾನು ಮನವಿ ಮಾಡ್ತೇನೆ. ಇವತ್ತು ಸರ್ಕಾರ ಅನುದಾನ ಐತೋ ಬಿಡ್ತೋ ಅದು ಮಾತಲ್ಲ, ಆದರೆ ಯಾವುದೇ ಇವತ್ತು ಸಾರ್ವಜನಿಕವಾಗಿ ನಾಗರಿಕರಿಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ ಅದು ಗಮನ ಸೆಳೆಯೋದು ನಮ್ಮ ಕರ್ತವ್ಯ, ಸರ್ಕಾರದ ಗಮನ ಸೆಳೆಯೋದು ನಮ್ಮ ಕರ್ತವ್ಯ. ಆದ್ರೆ ಸರ್ಕಾರದ್ದು ಏನು ಕರ್ತವ್ಯಪ್ಪ ಅಂತ ಹೇಳಿದ್ರೆ, ಇವತ್ತು ಎಂತ ಪರಿಸ್ಥಿತಿ ಇದ್ದಾಗ ತಾವು ಅನುದಾನ ಏನೈತಿ ಯಾವುದೇ ರೀತಿಯಾಗಿ ಅನುದಾನ ಬಿಡುಗಡೆ ಮಾಡಿ ಈ ಒಂದು ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವಂತ ವ್ಯವಸ್ಥೆ ಸರ್ಕಾರ ಮಾಡಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೋತೇನೆ.
ಸರ್, ತಾವೊಬ್ಬ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಕೂಡ ಇದ್ದೀರಾ. ತಮ್ಮ ಸಂಸದರಿಗೆ ಏನ್ ಹೇಳಿಕೆ ಇಷ್ಟಪಡ್ತೀರಾ?
ನಾನು ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ ನಾನು ವಿನಂತಿ ಮಾಡ್ಕೋತೀನಿ. ಈ ಒಂದು ವಿನಂತಿ ಮುಖಾಂತರ ಅವರು ಕೇಂದ್ರದ ಸಚಿವರು ಸಹ ಇದ್ದಾರೆ. ಅವರು ಏನೈತಲ್ಲ, ಏನೈತಿ ಒಂದು ಸಮಾಜದ ಒಂದು ಇದು ಮಾಡ್ಕೊಂಡು ನಿಯೋಗ ಮಾಡ್ಕೊಂಡು ಏನು ಒಂದು ನಮ್ಮ ಈಗಾಗಲೇ ನಮ್ಮ ಎಲ್ಲ ನಾಯಕರು, ನಮ್ಮ ಸಮಾಜದ ಎಲ್ಲ ಮುಖಂಡರು ಸಹ ಈ ಒಂದು ಏನೈತಿ ಸಮಸ್ಯೆಗೆ ಪರಿಹಾರ ನೀಡಬೇಕಂತೇಳಿ ಒಂದು ಧ್ವನಿಯನ್ನ ಕೊಡ್ತಾ ಇದ್ದಾರೆ ತಮ್ಮ Hubballi dhwani ಮುಖಾಂತರ. ನಾನು ಅದಕ್ಕೆ ಧ್ವನಿ ಕೂಡಿಸುವಂತ ಕೆಲಸ ಮಾಡ್ತೀನಿ. ಹಾಗೂ ಮುಂಚೂಣಿಯಲ್ಲಿ ನಾನು ಸಹ ನಿಯೋಗಕ್ಕೆ ಏನೈತಿ ನಾನು ಬೆಂಬಲವನ್ನು ಸೂಚಿಸಿ ನಾನು ಸಹ ಪ್ರಹ್ಲಾದ್ ಜೋಶಿ ಅವರಿಗೆ ಈ ಒಂದು ನಿಯೋಗದ ಮುಖಾಂತರ ಅವ್ರಿಗೂ ಸಹ ಮನವಿ ಮಾಡಿ ಮನವರಿಕೆ ಮಾಡುವಂತ ಏನೈತಿ ಪ್ರಯತ್ನವನ್ನು ನಾನು ಮಾಡ್ತೇನೆ.
ತಮ್ಮ ಹೆಸರು?
ದೇವದಾಸ್ ಹಬೀಬ್ ಅಂತೇಳಿ, ಹುಬ್ಳಿ.